ರಾಯಭಾಗ ತಾಲೂಕು ಪೂರ್ವ ಭಾಗದ ಕಡೆ ಗ್ರಾಮವೇ ಪಾಲ್ಭಾವಿ. ಕಳೆದ ನಾಲ್ಕು ದಶಕಗಳಿಂದ ಗ್ರಾಮದ ವಾರ್ಡ್ ನಂಬರ್ ಮೂರರಲ್ಲಿ ಭೂಮಿ ಸರ್ವೆ ಮಾಡುವ ಕೆಲಸವು ನೆನೆಗುದಿಗೆ ಬಿದ್ದಿರುವ ಕಾರಣ ತಹಸೀಲ್ದಾರ್ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ಮಾಡಿಸಿ ಸಾರ್ವಜನಿಕರು ಹಾಗೂ ದಲಿತ ಸಮುದಾಯವು ಹಾಗೂ ವಾರ್ಡ್ ನಿವಾಸಿಗಳು ತಹಸೀಲ್ದಾರರಲ್ಲಿ ಮನವಿ ಮಾಡುತ್ತಾ ಬಂದಿರುತ್ತಾರೆ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಅವರ ಸಮ್ಮುಖದಲ್ಲಿ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ರಾಯಭಾಗ ಪಿಡಬ್ಲ್ಯೂಡಿ ಆಫೀಸ್ನಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದು, ತಾವು ಪಾಲ್ಭಾವಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವಂತೆ ಸಲಹೆ ನೀಡಿದ್ದರು. ತಹಸೀಲ್ದಾರ್ ಸುರೇಶ್ ಮುಂಜೆ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಗಿ ಅವರು ಪಾಲ್ಭಾವಿ ಗ್ರಾಮಕ್ಕೆ ಭೇಟಿ ನೀಡದೆ ಇರುವುದು ಗ್ರಾಮದ ವಾರ್ಡ್ ನಂಬರ್ ಮೂರರ ಸಾರ್ವಜನಿಕರ ಹಾಗೂ ದಲಿತ ಸಮುದಾಯದವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲ್ಬಾಯಿ ಗ್ರಾಮದ ಹಿರಿಯರಾಗಿರುವಂಥ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಾಗಿರುವಂಥ ನಾವೆಲ್ಲರೂ ಕೂಡಿಕೊಂಡು ಇಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋದೇನಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನಲ್ಲಿ ಈ ಎರಡು ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಒಂದು ಜಮೀನಿನಲ್ಲಿ, ಅಂದರೆ ಒಂದು ಸರ್ವೆ ನಂಬರ್ ಎರಡು ನೂರ ಇಪ್ಪತ್ತೇಳು ಒಂದು ಎಕರೆ ಒಂಬತ್ತು ಗುಂಟೆ ಒಂದು ಸರ್ವೆ ನಮ್ ಆಸ್ತಿಯಲ್ಲಿ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಕುಟುಂಬಗಳು ವಾಸವಾಗಿದ್ದಾವು. ಈಗ ಮೂವತ್ತು ವರ್ಷ ತನಕ ಇಲ್ಲಿ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ಈ ಜನ ನಿವಾಸಿಗಳಿಗೆ ದೊರಕಿಲ್ಲ. ಅದೇ ರೀತಿ ಎರಡು ನೂರ ಇಪ್ಪತ್ತೆಂಟು ಸರ್ವೆ ನಂಬರ್ ಎರಡು ನೂರ ಇಪ್ಪತ್ತೆಂಟರಲ್ಲಿ ಒಂದು ಎಕರೆ ಮೂವತ್ತೆಂಟು ಗುಂಟೆ ಆಸ್ತಿ ಇರುವುದರಿಂದ ಈ ಒಂದು ಅರವತ್ತು ಅರವತ್ತೆಂಟರಿಂದ ಎಪ್ಪತ್ತು ಕುಟುಂಬಗಳು ಇಲ್ಲಿ ವಾಸವಾಗಿದ್ದಾವು. ಇಲ್ಲಿ ಕೂಡ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ದೊರಕಿಲ್ಲ. ಈ ಒಂದು ಹಕ್ಕುಪತ್ರ ವಿಷಯವಾಗಿ ನಾವು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಿರುವಂಥ ಇವರ ಗಮನಕ್ಕೆ, ಡಿ ಸಿ ಅವರ ಮೂಲಕ ಇವರ ಗಮನಕ್ಕೆ ತಂದರೂ ಕೂಡ ಮಾನ್ಯ ಎಮ್ ಎಲ್ ಎ ಸಾಹೇಬರು ಕೂಡ ಇವರಿಗೆ ಕರೆಸಿ ಸ್ಪಾಟಕ್ಕೆ ಹೋಗ್ರಿ, ಅದೇನೈತಿ ಸಮಸ್ಯೆ ಬಗೆಹರಿಸ್ರಿ ಅಂತೇಳಿ ಸರ್ವೆ ಮಾಡಿರಿ, ಅದನ್ನ ಒಂದು ತಂತಿ ಬೇಲಿ ಹಾಕಿಕೊಡ್ರಿ, ಅದಕ್ಕೆ ಸರ್ಕಾರದ ಸವಲತ್ತನ್ನು ಒದಗಿಸಿಕೊಡ್ರಿ ಅಂತೇಳಿ ಅವರು ಆದೇಶ ಮಾಡಿದ್ರು ಕೂಡ ಮಾನ್ಯ ಶಾಸ ತಾಲೂಕಾ ದಂಡಾಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ. ಅವ್ರು ಯಾಕೆ ಹಿಂದೇಟು ಹಾಕ್ತಾರ ಅನ್ನೋದನ್ನು ಗೊತ್ತಾಗಿಲ್ಲ.
ಎಷ್ಟು ಸಲ ಹೋಗಿರಿ ಶಾಸಕರು ನೀವು ಇವ್ರಿಗೆ ತಹಶೀಲ್ದಾರ್ ಭೇಟಿಗೆ?
ಆದ್ರೆ ಶಾಸಕರ ಗಮನಕ್ಕೆ ತಂದು ನಾವು ಒಂದು ನಾಲ್ಕರಿಂದ ಐದು ಬಾರಿ ಶಾಸಕರ ಇವರು ತಹಶೀಲ್ದಾರ ಗಮನಕ್ಕೆ ತಂದು ನಾಲ್ಕರಿಂದ ಐದು ಬಾರಿ ಗಮನಕ್ಕೆ ತಂದಿದ್ದೆವು.
ಅಲ್ಲ, ತಹಶೀಲ್ದಾರ್ ಗಮನಕ್ಕೆ ಎಷ್ಟು ಸಲ? ಹ್ಞೂ
ಮಾನ್ಯ ಶಾಸಕರು ಕೂಡ ಕರೆಸಿ ಹೇಳಿದರು. ಅದಕ್ಕಾಗಿ ಯಾವುದೇ ರೀತಿ ನಮ್ಗೆ ಅಂದ್ರೆ ಜನಸ್ಪಂದನೆ ಮಾಡಿಲ್ಲ ಅವರು.
ಹ್ಞೂ
ಅದಕ್ಕಾಗಿ ನಾವೆಲ್ಲರೂ ಕೂಡಿಕೊಂಡು ಏನು ಮಾಡಿದ್ವಿ ಅಂದ್ರೆ, ಅವರು ಅಂದರೆ ಸ್ಪಾಟಕ್ಕೆ ಬರ್ತಾರೋ ಇಲ್ಲ ಅನ್ನೋದು ನಮ್ಗೆ ನಿರ್ದಿಷ್ಟವಾಗಿ ಗೊತ್ತಾಗಬೇಕಾಗೈತಿ. ಈಗ ಬರಲಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ತೊಗೊಳಕ್ಕೂ ತಯಾರದೀವಿ.
ಹ್ಞೂ
ಅದಕ್ಕೆ ಏನಂತಾರೆ ಅಂದ್ರೆ ಈ ಒಂದು
ಅದೇ ರೀತಿ ಮತ್ತೆ ತೆಳಗಿನ ಸರ್.
ಯಾವ್ದು ಎರಡು ಸರ್ವೆ ನಂಬರ್ದಲ್ಲಿ ಏನು ವಾಸವಾಗಿರೋಂಥ ಈ ನಿವಾಸಿಗಳಿಗೆ ಏನದಾರು ಅಂದ್ರೆ ಈ ಜ ಜನಸಮೂಹ ಏನೈತಿ, ಯಾವುದೇ ರೀತಿ ಸರ್ಕಾರದ ಸವಲತ್ತು ದೊರಕಿಲ್ಲ. ಆ ಒಂದು ಮಾನ್ಯ ದಂಡಾಧಿಕಾರಿಗಳು ಇಲ್ಲಿ ಬಂದು ಸ್ಪಾ ಸ್ಪಾಟಕ್ಕೆ ವಿಸಿಟ್ ಕೊಟ್ಟು ಅದನ್ನ ಸರ್ವೆ ಮಾಡಿ ಅಥವಾ ಹಕ್ಕುಪತ್ರವನ್ನು ಒದಗಿಸಿಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂದ್ರೆ ಜನರಿಗೆ ಒಂದು ಅನುಕೂಲ ಆಗುವಂಥ ಒಂದು ಆ, ರೀತಿ ಆಗ್ತೈತಿ. ಅದಕ್ಕಾಗಿ ನಾವು ಮತ್ತೊಮ್ಮೆ ಕೇಳ್ಕೊತೀವಿ, ಇದೊಂದು ಲಾಸ್ಟ್ ಒಂದು ವಾರ್ನಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ನಮ್ಮ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ಎಲ್ಲರೂ ಕೂಡಿಕೊಂಡು ಪಂಚಾಯತ್ ಆಗಿರ್ಬೋದು, ಜನ ನಾವು ಹಿರಿಯರಾಗಿರ್ಬೋದು, ಅಥವಾ ಎಲ್ಲರನ್ನೂ ಕರ್ಕೊಂಡು ನಾವು ಮುಂದಿನ ಕ್ರಮವನ್ನು ನಾವು ಮಾನ್ಯ ಶಾಸಕರ ಕಡೆ ಆಗಿರ್ಬೋದು ಅಥವಾ ಎಮ್ ಎಲ್ ಎ ಇವ್ರ ಕಡೆ, ಡಿ ಸಿ ಅವ್ರ ಕಡೆ ಆಗಿರ್ಬೋದು, ಎ ಸಿ ಅವ್ರ ಕಡೆ ಆಗಿರ್ಬೋದು, ಇಲ್ಲಾಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಆದರೂ ಹೋಗಿ ಅದನ್ನೊಂದು ಅವ್ರ ಗಮನಕ್ಕೆ ತರುವಂಥ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ತ್ವರಿತಗತಿಯಲ್ಲಿ ನಾವು ತಾಲೂಕು ದಂಡಾಧಿಕಾರಿಗಳು ಬರಬೇಕು, ತಹಸೀಲ್ದಾರ್ ಇಲ್ಲಿ ಬರ್ಬೇಕು ರೀ, ಅವರೇ ಬರಬೇಕು.
ಅಲ್ಲ, ಯಾರು ಬರ್ಬೇಕಂತೀರಿ ನೀವು ಇಲ್ಲಿ? ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನೈತೆ ಸಮಸ್ಯೆನ ಆಲಿಸಿ ತಂತಿ ಬೇಲಿ ಹಾಕಿ ಸರ್ವೆ ಮಾಡಿ ನಮ್ಮೆಲ್ಲ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆನ ಮೊದಲು ಮಾಡಬೇಕು.
ಹ್ಞೂ.